ಬಹುಶಃ ಈಗಾಗಲೇ ತಾವೆಲ್ಲರೂ ನನ್ನ ಜೊತೆಗೆ ಮಾತನಾಡಿದಂತೆ ಕಳೆದ ಎರಡು ವರ್ಷಗಳಿಂದ ನಾನು ಯಾವ ಪತ್ರಿಕಾಗೋಷ್ಠಿಗೂ ಬರ್ತಿರ್ಲಿಲ್ಲ. ಆದ್ರೆ ಇವತ್ತು ನಮ್ಮ ಬೀಗರು ಇವರು, ಕುಲಕರ್ಣಿ ಅವರು, ಕುಲಕರ್ಣಿ ಗ್ಯಾಸಸ್ ಅಂದ್ರೆ ನಮ್ಮ ಊರದ ಪಕ್ಕಿನವರು, ನಮ್ಮ ಜೊತೆಗೆ ಇದ್ದವರು, ನಮ್ಮ ತಾಯಿ ಕಡೆಯಿಂದ ಬಳಗಾಗುವವರು. ಹೀಗಾಗಿ ಬರಲೇಬೇಕು ಅಂತ ತಿಳ್ಕೊಂಡು ಮನೆಯವರೆಗೂ ಬಂದು ಅವ್ರು ಕರ್ಕೊಂಡು ಬಂದಿದ್ರಿಂದ ನಾನು ಬಂದು ಇಲ್ಲಿ ಅವರ ಪರವಾಗಿ ಸ್ವಲ್ಪ ಒಂದೆರಡು ಮಾತುಗಳನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಕುಲಕರ್ಣಿ ಗ್ಯಾಸಸ್ ಅಂತ ಹೇಳಿ ಅವರೊಂದು ಘಟಕವನ್ನು ಇಲ್ಲಿ ವಿಜಾಪುರದ ಅಲಿಯಾಬಾದ್ ಹತ್ತಿರ ಕೆ I D B ನಿವೇಶನದಲ್ಲಿ ಪ್ರಾರಂಭ ಮಾಡಿ ಬಹಳ ವರ್ಷ ಆಯ್ತು. ಅವರು ಬರೀ ಆಕ್ಸಿಜನ್ ಯೂನಿಟ್ ಮಾತ್ರ ಇತ್ತು. ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿರಬಹುದು, ಕೋವಿಡ್ ಪೀರಿಯಡ್ ನಲ್ಲಿ ಆಕ್ಸಿಜನ್ ಅತ್ಯಂತ ಹೆಚ್ಚು ಪೂರೈಕೆ ಮಾಡಿದಂತ ಘಟಕ ಯಾವ್ದಾದ್ರಿಂದ ಅದು ನಮ್ಮ ಕುಲಕರ್ಣಿ ಅವರ ಘಟಕ. ಆಗಿನ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಅವರು ಇವ್ರಿಗೆ ಬಂದು ರಿಕ್ವೆಸ್ಟ್ ಮಾಡಿದ್ರು, ಇಲ್ಲ ನೀವು ಟ್ವೆಂಟಿ ಫೋರ್ ಸೆವೆನ್ ಸ್ಟಾರ್ಟ್ ಮಾಡ್ರಿ, ನಮ್ಗೆ ಎಷ್ಟು ಬೇಕು ಎಲ್ಲ ಕೊಡ್ಬೇಕು ನೀವು. ಇವರು ಒಂದು ಕಂಡೀಷನ್ ಹಾಕಿದ್ರು ಅವ್ರಿಗೆ, ನೀವು ಫಾರ್ಮುಲಾ ನಮಗೆ ಕೊಲ್ಲಾಪುರದಿಂದ ತಂದು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ರಿ, ನಾವು ಪ್ರಯತ್ನ ಮಾಡ್ತೇವೆ. ಇಬ್ರು ಎರಡು ಕೈ ಕೂಡಿದ್ದು ಚಲೋತ್ನಾಗ ಆತು. ವಿಜಾಪುರದ ಜನ ಕೋವಿಡ್ ಪಾರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರಲ್ಲಿ ಇವರು ಒಬ್ಬರು ಅಂತ ಹೇಳಿ ನನಗೆ ಬಹಳ ಸಂತಸ ಅನಿಸ್ತದೆ. ಯಾಕಂದ್ರೆ ನಮ್ಮ ಬಿಜಾಪುರ ಜನರು ಬದುಕಿಸಿದವರಲ್ಲಿ ಇವರು ಒಬ್ರು. ಆಕ್ಸಿಜನ್ ಅಂದ್ರೆ ಸಂಜೀವಿನಿ ಅಂತೇವೆ ನಾವು. ಬಹುಶಃ ಎಲ್ಲರಿಗೂ ಸಂಜೀವಿನಿ ಕೊಟ್ಟಂತ ಕುಲಕರ್ಣರು, ಅದನ್ನ ಸಂಜೀವಿನಿ ಕುಲಕರ್ಣರಂತೆ ಕರಿತೇವೆ ನಾವು. ಈಗ ವಿಶೇಷವಾಗಿ ಅವರು ಸಿ ಓ ಟು ಅಂತ ಹೇಳಿ ಇನ್ನೊಂದು ಪ್ಲಾಂಟ್ ಸ್ಟಾರ್ಟ್ ಮಾಡ್ಲಿಕ್ಕೆ, ಅದು ನಾಳೆ ಇಪ್ಪತ್ತಾರನೇ ತಾರೀಕು ರವಿವಾರ ದಿವಸ ಬೆಳಿಗ್ಗೆ ಹತ್ತು ಗಂಟೆಗೆ ಅದೇ ಕೆ I D ಬಿಯಲ್ಲಿ ಪ್ರಾರಂಭ ಆಗ್ತದೆ. ಅದರದ್ದು ಎಲ್ಲ ವಿವರಣೆಯನ್ನ ನಮ್ಮ ಕುಲಕರ್ಣಿಯವರು ತಮಗೆ ಕೊಡ್ತಾರೆ, ತಾವೆಲ್ಲ ಕೇಳಬೇಕು ಅಂತ ತಿಳ್ಕೊಂಡು ನಾನು ಹೇಳಿ ನನ್ನ ಎರಡು ಮಾತುಗಳನ್ನು.
ಹಾರ್ದಿಕ ಶುಭಾಶಯ ಮತ್ತು ನಿಮ್ಮನ್ನು ಆಮಂತ್ರಿಸುತ್ತೇನೆ ಈ ಒಂದು ಪತ್ರಿಕಾಗೋಷ್ಠಿಗೆ. ಇದು ಒಂದು ಉದ್ದೇಶವನ್ನು ಈಗಾಗಲೇ ಸಂಕ್ಷಿಪ್ತವಾಗಿ ನಮ್ಮ ಆತ್ಮೀಯರಾದಂತಹ ನಾಯಕರು ನಿಮ್ಮ ಮುಂದೆ ವಿವರಿಸಿದ್ದಾರೆ. ಆದರೂ ನಂದು ಒಂದು ನಮ್ಮ ಮುಂದೆ ಎಲ್ಲ ಹೇಳುವಂತಹದ್ದು ಒಂದು ಸಂದರ್ಭ ಬಂದದ, ಅದಕ್ಕೆ ಹೇಳ ಬಯಸ್ತೀನಿ. ನಾನು ವಿ ವಿ ಕುಲಕರ್ಣಿ, ಇವರು ನಮ್ಮ ಮಗ ಪಿ ವಿ ಕುಲಕರ್ಣಿ. ನಾವು ಇಬ್ರು ಇದನ್ನ ಯೂನಿಟ್ ಅನ್ನು ನಡೆಸ್ತಾ ಇದ್ದೀವಿ. ಸುಮಾರು ಎರಡ್ ಸಾವಿರದ ಒಂಬತ್ತರಲ್ಲಿ ನಮ್ಗೆ ಕೆ I D B ಇಂಡಸ್ಟ್ರಿಯಲ್ದಲ್ಲಿ ಒಂದು ಲ್ಯಾಂಡ್ ಸಿಕ್ತು. ಅಲ್ಲಿ ಒಂದು ಘಟಕವನ್ನು ಶುರು ಮಾಡಿದೀವಿ, ಆಕ್ಸಿಜನ್ ಅಂತ. ಆ ಹೊತ್ತಿನಲ್ಲಿ ಆಕ್ಸಿಜನ್ ಎಲ್ಲರೂ ನಮಗೆ ಕೇಳಿದ್ರು, ಇಲ್ಲಿ ವಿಜಾಪುರದಾಗ ಆಕ್ಸಿಜನ್ ಶುರು ಮಾಡಿ ಏನ್ ಮಾಡ್ತೀರಿ ನೀವು, ಯಾರಿಗೆ ಕೊಡ್ತೀರಿ ಅಂತ. ನಾನು ಏನ್ ಮಾಡೋದನ್ಕಾರ ಮಾಡೀವ್ರಿ, ಮುಂದೆ ಹೆಂಗ್ ಬರ್ತದ ಪ್ರಕಾರ ಹೋಗೋಣ ಅಂತ ಹೇಳಿ ನಮಗ ಶುರು ಮಾಡೋ ತನಕ ಹುರುಪಿದ್ದದ್ದು ಶುರು ಆದ್ಮೇಲೆ ನಮಗ್ ನರ್ವಸ್ನೆಸ್ ಬಂದ್ಬಿಡ್ತಿ ಎಲ್ಲ ನಾಲ್ಕು ಮಂದಿ ಮಾತು ಕೇಳಿ. ಆದ್ರೂ ಮುಂದೆ ಅದನ್ನ ಬಿಡ್ಲಾರ್ದೆ ಹಂಗೆ ಅದನ್ನ ಕಂಟಿನ್ಯೂ ಮಾಡ್ಕೋತ ಬಂದಿವಿ. ಮುಂದೆ ವರ್ಷ ಕಳ್ದಂಗ ಕಳ್ದಂಗ ಅನೇಕ ಇಲ್ಲಿ ನಮ್ಮ ಸಕ್ಕರೆ ಉದ್ಯಮಗಳು ಪ್ರಾರಂಭವಾದವು. ಆ- ಆ ಟೈಮಲ್ಲಿ ಆಗಿದ್ದು ಆ ಕೆಲವೊಂದು ಆದವು. ಯಾವುದೇ ಒಂದು ಉದ್ದಿಮೆ ಮೊದಲು ಶುರು ಆಗ್ಬೇಕಾದ್ರೆ ಅದಕ್ಕೆ ಫ್ಯಾಬ್ರಿಕೇಶನ್ ವರ್ಕು ಅದನ್ನೆಲ್ಲ ಸೆಟಪ್ ಮಾಡೋ ಸಲುವಾಗಿ ಆಕ್ಸಿಜನ್ ಅಗದಿ ಕಂಪಲ್ಸರಿ ಬೇಕೇ ಬೇಕು.
ಆ ಒಂದು ನಮಗ ಅದರದ್ದು ಒಳ್ಳೆಯ ಲಾಭ ಸಿಕ್ತು. ಅದನ್ನ ಜೊತೆ ಜೊತೆಗೆ ಅದೇ ವೇಳೆಯಲ್ಲಿ ನಮ್ದು ಥರ್ಮಲ್ ಪವರ್ ಸ್ಟೇಷನ್ ಕೂಡ ಶುರುವಾಯಿತು. ಥರ್ಮಲ್ ಪವರ್ ಸ್ಟೇಷನ್ ತನಕ ದೊಡ್ಡದು ಒಂದು ಅವ್ರದ್ದು ರಿಕ್ವೈರ್ಮೆಂಟ್. ಅವರು ಆರ್ಡರ್ ಕೊಡ್ಲಿಕ್ಕೆ ಬಂದಾಗ ನಮ್ಮ ಹತ್ರ ಬಂದಿದ್ರು, ಕೇಳಿದ್ರು, ನೋಡ್ರಿ ನಮ್ಗೆ ಬಹಳ ಸಾವಿರ ಗಟ್ಟಲೆ ಬೇಕಾಗ್ತದೆ, ನಿಮ್ದು ಕೊಡುವಷ್ಟು ಕೆಪಾಸಿಟಿ ಅದ ಏನೋ. ನಾನು ಕೆಪಾಸಿಟಿಗಿಂತಾನು ಅದನ್ನ ಪ್ರಯತ್ನದೊಳಗೆ ಬಹಳ ಮಹತ್ವ ಇರ್ತದೆ. ನಾವು ಪ್ರಯತ್ನ ಫುಲ್ ಮಾಡ್ತೀವಿ, ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಫುಲ್ ಮ್ಯಾನ್ ಪವರ್ ಯೂಸ್ ಮಾಡ್ತೀವಿ ಮತ್ತು ನಿಮಗೆ ಯಾವುದೇ ಥರದ ತೊಂದರೆ ಆಗಲಾರ್ದಂಗೆ ನಾವು ಮಾಡ್ತೀವಿ ಅಂತ ತಿಳ್ಕೊಂಡು ಅವ್ರಿಗೆ ಆಶ್ವಾಸನೆ ಕೊಟ್ವಿ. ಅದೇ ಪ್ರಕಾರ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಅದು ಪ್ರಾರಂಭವಾಯಿತು. ಮುಗಿಯುವ ತನಕನೂ ಪ್ರತಿನಿತ್ಯ ನಮ್ಮದು ಒಂದು ವೆಹಿಕಲ್ ಅಲ್ಲಿ ಹೋಗ್ತಿತ್ತು ಅವರಿಗೆ ಕೊಡೋ ಸಲುವಾಗಿ. ನಡಬರ್ಕ ಅವರೇ ಅಂತಿದ್ರು, ಇವತ್ತು ಬ್ಯಾಡ್ರಿ ಮತ್ತೆ ನಾಳೆ ಕೊಡ್ರಿ ಅಂತಿದ್ರು. ಹಿಂಗ ನಮ್ಮ ಕಡೆಯಿಂದ ಯಾವುದೇ ತರದ ಅನಾನುಕೂಲತೆ ಅಥವಾ ಒಂದು ಏನೋ ಕೊಟ್ರೆ ಕೊಟ್ಟಿವು ಬಿಟ್ರು ಬಿಟ್ಟಿವು ಈ ತರದ ನೆಗ್ಲಿಜೆನ್ಸಿ ನಮ್ಮ ಕಡೆಯಿಂದ ಯಾವತ್ತೂ ಬರಲಿಲ್ಲ. ಕೊನೆಗೆ ಅದು ಪ್ರಾರಂಭ ಆಗೋಕ್ಕಿಂತ ಮುಂಚೆ ಅಲ್ಲಿ ಇಂಜಿನಿಯರ್ಸ್ ಒಮ್ಮೆ ಇಲ್ಲಿ ಬಿಜಾಪುರ ಬಂದಿದ್ರು, ಹೇಳಿದ್ರು ಅವ್ರು, ಇಲ್ಲ ನೀವು ಕೊಟ್ಟ ಮಾತನ್ನು ಉಳಿಸ್ಕೊಂಡ್ರಿ, ನಿಮ್ಮ ಒಂದು ಈ ಪ್ರಯತ್ನದಿಂದ ನಮ್ಮದು ಈ ಕೂಡ್ಗಿ ಘಟಕ ಅವಧಿಗಿಂತ ಮುಂಚಿತವಾಗಿಯೇ ಶುರು ಮಾಡ್ಲಿಕ್ಕೆ ನಮಗೆ ಬಹಳ ಒಂದು ಅನುಕೂಲ ಆಯ್ತು ಅಂತಂದ್ರು. ಹಿಂಗಾಗಿ ಅದರಲ್ಲಿಂದ ನಮಗೆ ಮತ್ತೆಷ್ಟು ಒಂದು ಮನೋಧೈರ್ಯ ಹೆಚ್ಚಿಗಾತು. ಯಾವುದೇ ಉದ್ದಿಮೆ ಮಾಡ್ಬೇಕಂದ್ರೂ ಸಹಿತ ಅದಕ್ಕೆ ನಮಗೆ ಒಂದು ಪೂರ್ವ ಇದು ಬೇಕು, ಮುಂದಿನ ಈಗಿಂದ ತುರ್ತಕ್ಕಿಂತ ಭವಿಷ್ಯ ನೋಡ್ಕೊಂಡು ನಾವು ಮಾಡ್ಬೇಕಾಗ್ತದೆ. ಅದೇ ಥರದಿಂದ ಅನೇಕ ಉದ್ಯಮಗಳು ಬಂದು ಅವಾಗ ಅದಕ್ಕೆಲ್ಲದಕ್ಕೂ ನಾವು ಅವ್ರಿಗೆ ಇದು ಆಗೋ ಸರಿ ಹೋಗು ಹಂಗ ಮಾಡ್ಕೋತ ಬಂದ್ವಿ. ಮುಂದೆ ಅದಕ್ಕೆ ಏನು ಚಲೋ ಸಂದರ್ಭ ಅನ್ಬೇಕು, ಕೆಟ್ಟ ಸಂದರ್ಭ ಅನ್ಬೇಕು ತಿಳಿಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೊರೋನಾ ಬಂತಲ್ಲ, ಅದು ಕೆಲವ್ರಿಗೆ ಫಾಯ್ದಾ ದೃಷ್ಟಿಯಿಂದ ನೋಡಿದ್ರು, ಆದ್ರೆ ನಮಗ ಆ ಫಾಯ್ದಾ ದೃಷ್ಟಿಯಿಂದ ನೋಡ್ಲಿಕ್ಕೆ ಆಗ್ಲಿಲ್ಲ. ಇದನ್ನ ಹೆಂಗರೆ ಮಾಡಿ ನಮ್ಮ ಬಿಜಾಪುರದೊಳಗೆ ಇದ್ರ ಬಗ್ಗೆ ನಾವು ಸಹಾಯ ಮಾಡಬೇಕು, ಮಂದಿಗೆ ಫುಲ್ ಇದ್ರ ಬಗ್ಗೆ ಒಂದು ನಮ್ಮ ಘಟಕದ ಅವ್ರಿಗೆ ಸಾರ್ಥಕ ಆಗ್ಬೇಕು ಹಾಕಿದ್ದು ಅಂತ ಅನ್ನೋ ಉದ್ದೇಶದಿಂದ ಬಹಳ ಅಗದಿ ನಾವು ನಮ್ಮ ಈ ಎಲ್ಲಾ ಸ್ಟಾಫ್ಗಳಿಗೆ ಹೇಳಿದ್ವು, ಇವತ್ತಿಲಿಂದ ನಮ್ಮ ಮುಗಿಯೋ ತನಕ ಯಾರೂ ಮನೆಗೆ ಹೋಗ್ತಕ್ಕದ್ದಲ್ಲ, ಅವ್ರಿಗೆ ಇರ್ಲಿಕ್ಕೆ ಅನುಕೂಲ ಮಾಡಿ ಕೊಟ್ಟಿವಿ. ಅಲ್ಲೇ ನಮ್ಮ ಫ್ಯಾಕ್ಟ್ರಿನಲ್ಲಿ ಎಷ್ಟೋ ಜನಕ್ಕೆ ಇರ್ಲಿಕ್ಕೆ ರಾತ್ರಿ ಮುಕ್ಕಾಮ, ಮುಂಜಾನೆ ಊಟ, ಚಹಾ ಪಾಣಿ, ನಾಷ್ಟ ಎಲ್ಲಾನು ಅವ್ರಿಗೆ ನಾವು ಮೊದಲ ಅವ್ರು ತಯಾರಾದ್ರೆ ಮುಂದೆ ಇದು ಕೆಲಸ ಅಂತೀವಿ. ಆಮೇಲೆ ಇದೆಲ್ಲ ಗೌರ್ಮೆಂಟ್ ಅಲ್ಲಿಂದ ಆ ಕಡೆ ಈ ಕಡೆ ಸ್ವಲ್ಪ ಹೆಚ್ಚಿಗೆ ಇದು ಬರ್ಲಿಕತ್ತು. ಸ್ವತಃ ಡಿ ಸಿ ಅವರು ನಮ್ಗೊಮ್ಮೆ ಕರೆಸಿದ್ರು ಆಫೀಸ್, ನಿಮ್ ಘಟಕ ಎಲ್ಲದ ನಾ ನೋಡ್ಬೇಕಾಗ್ಯದ, ಎಲ್ಲ ಅದ್ರ ಬಗ್ಗೆ ನಿಮ್ಗೆ ಡಿಸ್ಕಸ್ ಮಾಡ್ಬೇಕು. ಬಂದ್ರು ಅವರು, ನೋಡಿದ್ರು. ಅವ್ರಂದ್ರು, ನಿಮ್ಗೆ ಏನಾದ್ರೂ ಅಡಚಣೆ ಇದ್ರ ನಮಗೆ ಹೇಳ್ರಿ, ಅದನ್ನ ನಾ ಪರಿಹರಿಸ್ತೀನಿ. ಆದ್ರೆ ನೀವು ಯಾವುದೇ ಥರದಿಂದ ಮಂದಿಗೆ ಇಲ್ಲ ಅಂತ ಅನ್ಬೇಡ, ನಿಮ್ಗೆ ಯಾವುದೇ ದವಾಖಾನೆಗೆ ಆಗಲಿ ಯಾರಿಗೇ ಆಗಲಿ. ಅವ್ರು ಹೇಳಿದ್ರ ಪ್ರಕಾರ ನಾವು ಬಳ್ಳಾರಿ, ಕೊಲ್ಹಾಪುರ, ಗುಲ್ಬರ್ಗ ಮತ್ತು ಹೊರಗಿಲಿಂದ ಕೆಲವು ತರಿಸಿದೀವಿ ನಾವು. ನಮ್ಮಲ್ಲಿ ಸಾಕರಣೆಯವ್ರ ಹತ್ರ ಹೋದ್ರೆ ಸಿಲಿಂಡರ್ ಸಿಗಂಗಿಲ್ಲ ಅಂತ ಹಿಂಗಂತ ಭಾವನಾ ಬರ್ಲಾರ್ದಂಗ ನಾವು ನೋಡ್ಕೊಂಡಿವಿ ಅದನ್ನ. ಮತ್ತು ಅದರಲ್ಲಿ ನಾವು ಯಶಸ್ಸನ್ನು ಸಾಧಿಸಿವಿ ಅಂತ ಹೇಳಿಕ್ಕೆ ಒಂದು ಹೆಮ್ಮೆ ಅನಿಸ್ತು. ಈ ಒಂದು ಇದರಲ್ಲಿಂದ ಪ್ರೇರಣಾ ಆದಿಂದ ಇನ್ನೂ ಏನಾದರೂ ಒಂದು ಸಾಧಿಸಬೇಕು ಅನ್ನುವಂಥದ್ದು ಒಂದು ಮನಸ್ಸಿನಲ್ಲಿ ಇತ್ತು. ಈ ಒಂದು ಶುರು ಮಾಡಿದ್ವಿ ಅಂದ್ಮೇಲೆ ಅದಕ್ಕೆ ನಮ್ಮ ಎಲ್ಲಿ ಮ್ಯಾನ್ ಪವರ್ ಇತ್ತು, ಜಾಗ ಇತ್ತು, ಬಿಲ್ಡಿಂಗ್ ಇತ್ತು, ಪವರ್ ಇತ್ತು, ಎಲ್ಲ ಅನುಕೂಲತೆಗಳಿತ್ತು. ಇಂತಲ್ಲಿ ಇನ್ನೂ ಒಂದು ಯೂನಿಟ್ ಯಾಕೆ ಶುರು ಮಾಡಬಾರ್ದು ಅನ್ನುವಂಥದ್ದು ಒಂದು ಸಣ್ಣದ ಮನಸ್ಸಿನಾಗಿತ್ತು. ಜೊತೆ ಜೊತೆಗೆ ಇದನ್ನ ಮಾಡಿದ್ರೆ ಮುಂದೆ ಸಕ್ಸಸ್ ಆಗ್ತದೋ ಇಲ್ಲೋ ಅದು ಒಂದು ಅಳಕಿತ್ತು. ಆದ್ರೂ ಏನೋ ಒಂದು ನಾವು ಆಕ್ಸಿಜನ್ ಶುರು ಮಾಡೋ ಬಂದಾಗ ಎಷ್ಟು ಒಂದು ನಮಗ ಮನಸ್ಸಿನಾಗ ಧೈರ್ಯ ಇತ್ತು, ಆ ಧೈರ್ಯ ತುಂಬಿಕೊಂಡು ಏನಾದ್ರೂ ಮಾಡ್ಬೇಕಂತಂದ್ರೆ ಅದರೊಳಗಿಂದ ಒಂದು carbon dioxide ಅಂತ ಹೇಳಿ ಒಂದು ಗ್ಯಾಸ್, ಆಕ್ಸಿಜನ್ ಹೆಂಗದ ಅದು ಒಂದು ತರದ ಗ್ಯಾಸ್. ಅದು ಗ್ಯಾಸ್ದಲ್ಲಿ ಮಲ್ಟಿಪಲ್ ಅದಕ್ಕೆ ಯೂಸ್ ಅದ. ಮೊದಲೇದು ಫಸ್ಟ್ ಯೂಸ್ ಆಗೋದು ಸೋಡಾ ವಾಟರ್, ನಿಮ್ಗೆ ಗುರುತಿರ್ಬೇಕಲ್ಲ, ಮತ್ತು ಸಾಫ್ಟ್ ಡ್ರಿಂಕ್ಸ್, ಈ Coca Cola, Thums Up, jeera soda ಇವೆಲ್ಲದರಾಗೂ ಅದು ಸಿ ಓ ಟುದ್ದು ಅಗದಿ ಪ್ರಾಮುಖ್ಯತೆ. ಅದು ಇಲ್ಲಿ ನೋಡಿದ್ವಿ ವಿಜಯಪುರದಾಗ ನಾವು ಮೊದಲ ಹೊರಗಲಿಂದ, ಹುಬ್ಬಳ್ಳಿಲಿಂದ, ಬೆಳಗಾವಿಲಿಂದ, ಕೊಲ್ಹಾಪುರದಿಂದ ತರಿಸಿ ಕೊಡ್ತಿದ್ದೀವಿ. ಒಂದೊಂದು ದಿವಸ ಬರ್ಲಿಕ್ಕೆ ಲೇಟ್ ಆಗ್ತಿತ್ತು ಅಥವಾ ಒಂದೊಂದು ದಿವಸ ಅಲ್ಲಿ ಅನಾನುಕೂಲ ಆಗಿದ್ದು ನಮ್ಗೆ ಸಿಗ್ತಿದ್ದಿಲ್ಲ. ಇವ್ರು ನಿತ್ಯ ಹಿಡ್ದಾಗ ಅವ್ರು ಪಾಪ ಇವ್ರು ತಾವು ಒಂದು ಸಿಲಿಂಡರ್ ತಗೊಂಡ್ರಂದ್ರೆ ಒಂದು ದಿವಸ ಅವ್ರದ್ದು ವ್ಯಾಪಾರ ನಡೀತು. ನಾವು ಕೊಡಲಿಲ್ಲ ಅಂದ್ರೆ ಪಾಪ ಅವರು ಓಡಾಡ್ತಿದ್ರು, ಅದನ್ನ ನಮಗೆ ನೋಡ್ಲಿಕ್ಕೆ ಆಗ್ಲಿಲ್ಲ. ಇದನ್ನೇ ಒಂದು ಘಟಕ ಇಲ್ಲಿ ಬಿಜಾಪುರದಾಗ ಯಾಕೆ ಶುರು ಮಾಡಬಾರ್ದು ಅಂತ ಅದ್ರದ್ದೆಲ್ಲ ಪೂರ್ವಾಪರ ನಾವು ಅದನ್ನ ತಿಳ್ಕೊಂಡ್ವಿ. ಅದನ್ನ ಅದಕ್ಕೆ ಏನ್ ಅಡ್ಡಿ ಇಲ್ಲ. ಮತ್ತು ಈ ಇಂಡಸ್ಟ್ರಿ ಒಳಗೆ ಕೂಡ ಇದು ಸಿ ಓ ಟು ಗ್ಯಾಸ್ ಈಗ ಉಪಯೋಗ ಆಗ್ಲಿಕ್ಕೆ ಸಣ್ಣ ಪ್ರಮಾಣದೊಳಗೆ. ಅದು ಇನ್ನು ಮುಂದೆ ಬೆಳೆಯೋ ಚಾನ್ಸ್ ಅದ ಅಂತ ತಿಳ್ಕೊಂಡು ನಮಗೊಂದು ಸ್ವಲ್ಪ ಅನೇಕ ಉದ್ಯಮಿಗಳಿಂದ ಇದರಿಂದ ಮಾಹಿತಿ ಸಿಕ್ತು. ಅದಕ್ಕೆ ಈಗ ಬೆಳೆ ಶುರು ಮಾಡಿದೀವಿ ಅಂದ್ರೆ ಒಂದು ವರ್ಷ ಎರಡು ವರ್ಷದೊಳಗಡೆ ಇದು ಬೆಳೆದು ಎಲ್ಲಾ ಕಡೆಯಿಂದ ಇದ್ರದ್ದೊಂದು ಪ್ರಚಾರ ಆಗಿ ಎಲ್ಲರಿಗೂ ಒಂದು ಉಪಯೋಗ ಆಗ್ಬೇಕು, ನಮಗೂ ಒಂದು ಅದರದ್ದೊಂದು ಲಾಭ ತಟ್ಟಬೇಕು. ಈ ಒಂದು ಎಲ್ಲಾ ಉದ್ದೇಶ ಇಟ್ಟುಕೊಂಡು ಅದನ್ನು ಮಾಡ್ಲಿಕ್ಕೆ ನಾವು ನಮ್ಮ ಒಂದು ಯೂನಿಟ್ದಲ್ಲಿ ಇದ್ದಂತ ಎಲ್ಲ ಲೇಬರ್ಸ್ಗಳಿಗೆ ಎಲ್ಲಾ ಜೊತೆಗೆ ನಾವು ವಿಚಾರ ವಿನಿಮಯ ಮಾಡಿ ಎಲ್ಲಾರ್ದು ಒಪ್ಪಿಗೆ ತಗೊಂಡು, ಇಲ್ಲ ಮಾಡ್ರಿ, ನಾವು ಅದಕ್ಕೆಲ್ಲಾನು ಫುಲ್ ಅದಕ್ಕೆ ಇದನ್ನ ಹಾಕ್ತೀವಿ, ನಿಮ್ಗೆ ಸಾಥ್ ಕೊಡ್ತೀವಿ ಅಂತ ನಮ್ಮ ಎಲ್ಲಾ ಸ್ಟಾಫ್ಗಳು ನಮಗೆ ಆಶ್ವಾಸನೆ ಕೊಟ್ಟರು. ಆ ಪ್ರಕಾರ ಅದರದ್ದು ಎಲ್ಲ ಮುಂದೆ ಚಟುವಟಿಕೆಗಳು ಶುರು ಮಾಡಿದ್ವಿ. ಆದಷ್ಟು ಬೇಗ ಶುರು ಮಾಡಬೇಕು ಅಂತ ಅನ್ನುವಂಥದ್ದು ಒಂದು ತಲೆಯೊಳಗಿತ್ತು. ಅವತ್ತು ನಡ್ಕೊಂಡು ಸುಮಾರು ಇದು ಜೂನ್ ಜುಲೈ ಜುಲೈಲಿಂದ ನಮಗಿದು ಒಂದು ಪ್ರಾರಂಭ ಆಗ್ತಿತ್ತು. ಅವತ್ತಿನಿಂದ ಇಲ್ಲಿವರೆಗೆ ಸುಮಾರು ಐದು ಆರು ತಿಂಗಳಿಂದ ನಿತ್ಯ ಬರೇ ಇದೆ ಸಿ ಓ ಟು ಬಗ್ಗೆ ಇದೇ ವಿಚಾರ, ಮನೆಯೊಳಗೂ ಇದೆ, ಅಲ್ಲೇ ಹೋದ್ರು ಇದೆ, ಮತ್ತೆಲ್ಲರೂ ಕೂತ್ರದೆ, ರಾತ್ರಿನೂ ವಿಚಾರ ಇದೆ, ಮಾಡ್ಬೇಕಂತ ತಿಳ್ಕೊಂಡು ಇದಕ್ಕೆ. ಯಾಕಂದ್ರೆ ಇದು ಸಿಗುವುದು ಟ್ಯಾಂಕ್ ಸಿಗುವುದು ಬರೋಡ, ಗುಜರಾತ್. ಅಲ್ಲಿ ಅದಕ್ಕೆ ಡಿಮಾಂಡ್ ಬಹಳ ಇರೋದ್ರಿಂದ ಅವ್ರು ಕೇಳಿದ್ರಾಗಿನೇ ತಕ್ಷಣ ಯಾರಿಗೂ ಕೊಡುದಿಲ್ಲ. ಅದಕ್ಕೆ ಕನಿಷ್ಠ ಅವ್ರದ್ದು ಆರು ತಿಂಗಳ ಡೆಲಿವರಿ ಟೈಮ್ ಅಂತ. ಅದು ನಮಗ ಏನೋ ನಮಗೊಂದ್ ಸ್ವಲ್ಪ ಇದ್ರಲ್ಲಿಂದ ಕೇವಲ ಮೂರು ತಿಂಗಳೊಳಗೆ ನಮ್ಗೆ ಟ್ಯಾಂಕ್ ಸಪ್ಲೈ ಮಾಡಿದ್ರು. ಮುಂದೆ ಈ ಕೋಲ್ಹಾಪುರ ಆಕ್ಸಿಜನ್ ಅಂತದ, ಅವ್ರಿಗೆ ನಮ್ಗೆ ಆಲ್ರೆಡಿ ಏನು ಆಕ್ಸಿಜನ್ ಲಿಕ್ವಿಡ್ ಕೊಡ್ತಾರೆ, ಅವರು ನಮಗ ಹೇಳಿದ್ರು, ಇಲ್ಲ ನಿಮ್ಗೆ ಇದಕ್ಕೆ ಏನೇ ಬೇಕಾದ್ರೂ ಸಹಾಯ ನಾವು ಕೊಡ್ತೀವಿ, ಅದಕ್ಕೆ ನೀವು ಅದನ್ನ ಮುಂದುವರ್ಸ್ರಿ, ನಾವು ನಿಮ್ ಹಿಂದಿದ್ದೀವಿ ಅಂತ ತಿಳ್ಕೊಂಡು ಹೇಳಿ ಅದ್ರದ್ದೆಲ್ಲ ಎರೆಕ್ಷನ್ ಮಾಡೋದು, ಕನೆಕ್ಷನ್ ಕೊಡಿಸೋದು, ಎಲ್ಲ ಅಷ್ಟು ಕೆಲಸಗಳನ್ನು ಅವರು ಸಮರ್ಪಕವಾಗಿ ಮಾಡಿಕೊಟ್ರು. ಮೊನ್ನೆ ಇದೇ ಜನವರಿ ತಿಂಗಳೊಳಗ ಅದರದ್ದು ಪೂರ್ವ ತಯಾರಿಯಾಗಿ ನಾವು ಟ್ರಯಲ್ ಕೂಡ ನೋಡಿದ್ವಿ. ಅಗದಿ ಒಳ್ಳೆ ಉತ್ತಮ ರೀತಿಯಿಂದ ಅದು ಎಲ್ಲ ಕಾರ್ಯನಿರ್ವಹಿಸ್ತದಂತ ನಮ್ಮ ಮನಸ್ಸಿಗೆ ಖಾತ್ರಿ ಆದ್ಮೇಲೆ ಮತ್ತಿನ್ನ ಇದು ಎಲ್ಲರಿಗೂ ಗುರುತಾಗಬೇಕು ಈ ಉದ್ದೇಶದಿಂದ ಒಂದು ಓಪನಿಂಗ್ ಸೆರೆಮನಿ ಒಂದು ಗ್ರ್ಯಾಂಡ್ ಆಗಿ ಮಾಡಬೇಕು ಅಂತ ಅನ್ಕೊಂಡು, ನಮಗೆ ಏನೇ ಸ್ವಲ್ಪ ಪ್ರಾಬ್ಲಮ್ ಬಂದ್ರು ನಾವು ನಮ್ಮ ನಾಯಕರ ಜೊತೆಗೆ ಡಿಸ್ಕಸ್ ಮಾಡ್ತೀವಿ. ಅದಕ್ಕೆ ಅವ್ರು ಕೂಡ ಮಾಡಿದ ಹೊತ್ನಾಗ ಅವ್ರಂದ್ರು, ಮತ್ತೆ ಯಾರಾದ್ರೂ ಒಬ್ಬರನ್ನ ವಿ ಐ ಪಿ ಗೆಸ್ಟ್ ಅನ್ನು ಕರಿಬೇಕಲ್ಲ ಉದ್ಘಾಟನೆಗೆ, ಯಾರನ್ನ ಕರಿಬೇಕು, ಏನ್ ಮಾಡೋದು ಅಂತಂದ ಹೊತ್ನಾಗಿಲ್ಲ ಅವರು ಒಂದ್ ಎರಡು ಮೂರು ಹೆಸರು ಸಜೆಸ್ಟ್ ಮಾಡಿದ್ರು. ಆದ್ರೆ ಇಪ್ಪತ್ತಾರು ಜನವರಿ ಇರೋದ್ರಿಂದ ಎಲ್ಲರೂ ತಮ್ಮ ತಮ್ಮ ಇದ್ರೊಳಗೆ ಬಿಸಿ ಇರ್ತಾರೆ. ಕೊನೆಗೆ ಒಂದು ಪ್ರಯತ್ನ ನಮ್ಮ ಜಿಗಜಿಣಗಿ ಅವರಿಗೆ ಹೋಗಿ ಭೇಟಿ ಆಗೋಣ ಅಂತ, ಅವ್ರು ಏನಂತಾರೆ ನೋಡೋಣ ಅಂತ ಅವ್ರಿಗೆ ಹೋಗಿ ಭೇಟಿ ಆದ್ವಿ. ಅವರು ಅಗದಿ ಸಂತೋಷದಿಂದ ಅವಶ್ಯವಾಗಿ ಬರ್ತೇನೆ ನಾನು, ಅವತ್ತು ಇಪ್ಪತ್ತಾರು ಜನವರಿ ಈ ಊರಾಗೆ ಇರ್ತೀನಿ, ಎಲ್ಲಿ ಹೋಗುದಿಲ್ಲ, ಇಲ್ಲಿ ನಮ್ಮ ಕಾರ್ಯಕ್ರಮ ಮುಗಿಸ್ಕೊಂಡು ನಿಮ್ಮ ಹತ್ರ ಬರ್ತೀನಿ ಅಂತ ಒಂದು ಆಶ್ವಾಸನೆ ಕೊಟ್ಟರು. ಅವ್ರು ಹೇಳಿದ ತಕ್ಷಣ ನಮ್ಗೆ ಅತೀ ಸಂತೋಷದಿಂದ ಮೊದಲು ಕಾರ್ಡ್ ಪ್ರಿಂಟ್ ಮಾಡಿಬಿಟ್ರು. ಅವ್ರು ಹೇಳಿದ್ರು, ಸಾಹೇಬ್ರ ಕಾರ್ಡ್ ಅನ್ನು ಕಾರ್ಡ್ ಪ್ರಿಂಟ್ ಮಾಡಿದ್ದದ, ಇನ್ನು ಯಾವುದೇ ಥರದಿಂದ ನೀವು ನಮಗ ಇದಕ್ಕೆ ಗೈರಾಗುವಂತಹದ್ದು ಯಾವುದು ಇದನ್ನ ಮಾಡಬೇಡ್ರಿ, ಏ ನೀವು ಚಿಂತನೆ ಮಾಡಬೇಡ್ರಿ ಅಂತ ಹೇಳಿದ್ರು. ನಾ ಟೈಮ್ ಸರಿ ಬರ್ತೀನಿ ಅಂತ ಅವ್ರು ಅಷ್ಟು ಹೇಳಿದ ಮೇಲೆ ನಮಗೆ ಮತ್ತಿಷ್ಟು ಸಂತೋಷ ಉಕ್ಕೇರಿ ಮತ್ತು ಉಳ್ಕಿದ್ದೆಲ್ಲ ಫಾರ್ಮ್ಯಾಲಿಟೀಸ್, ಅತಿಥಿಗಳು ಅವ್ರದ್ದು ಇವ್ರದ್ದು ಎಲ್ಲ ಅಷ್ಟು ಪ್ರಯತ್ನ ಮಾಡಿ ಅದು ಒಂದು ಇಪ್ಪತ್ತಾರು ಜನವರಿನೇ. ಅಂದ್ರೆ ಯಾಕಂತಂದ್ರೆ ಅವತ್ತು ರವಿವಾರದ ಸೂಟಿನೂ ಇರ್ತದೆ, ಎಲ್ಲರೂ ತಮ್ಮ ತಮ್ಮ ಇದ್ರೊಳಗೆ ಖಾಲಿ ಇರ್ತಾರೆ, ಹೆಚ್ಚು ಹೆಚ್ಚು ಮಂದಿ ಬರಬೇಕು, ಅದನ್ನ ನಮ್ಮದು ಯೂನಿಟ್ ನೋಡ್ಬೇಕು, ನಾವ್ ಏನ್ ಮಾಡಿವಿ ಅನ್ನೋದು ನಾಲ್ಕು ಮಂದಿಗೆ ಗುರುತಾಗಬೇಕು. ಈ ಉದ್ದೇಶದಿಂದ ಇಪ್ಪತ್ತಾರು ಜನವರಿನೇ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಮಾಡ್ಕೊಂಡು ಅದರ ಪ್ರಕಾರ ಎಲ್ಲಾ ತಯಾರಿಗಳನ್ನು ಆಗಿದ್ದದ ನಮ್ಮಲ್ಲಿ. ಅದಕ್ಕೆ ಇಪ್ಪತ್ತಾರು ಜನವರಿ ಮುಂಜಾನೆ ಹತ್ತು ಗಂಟೆಗೆ ನಮ್ದು ಕಾರ್ಯಕ್ರಮಗಳನ್ನು ಶುರು ಮಾಡ್ಬೇಕಂತ ಇಟ್ಕೊಂಡಿದ್ವಿ. ಒಂದು ತಾಸು ಎರಡು ತಾಸು ಕಾರ್ಯಕ್ರಮ, ನಂತರ ಒಂದು ಗಂಟೆಗೆ ಲಂಚ್ ಅದು ಎಲ್ಲ ಈ ತರದ ಒಂದು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀವಿ. ಆ ಪ್ರಕಾರ ಆಮಂತ್ರಣ ಪತ್ರಿಕೆ ಕೂಡ ನಾವು ಸಾಕಷ್ಟು ಕಡೆ ಕೊಟ್ಟಿದ್ದೀವಿ,
ಈ ಘಟಕಕ್ಕ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡೀರಿ ಸರ್ಕಾರದಿಂದ?
ಪ್ರಯತ್ನ ಮಾಡಿದ್ವಿ, ಬಿಟ್ಟಿಲ್ಲ. ಇದು ಸುಮಾರು ಒಂದು ಎಪ್ಪತ್ತೈದು ಲಕ್ಷ ರೂಪಾಯಿದ ಇರುವ ಸದ್ ಫಸ್ಟ್ ಸ್ಟೇಜ್ ಅದ ಇದು. ಅದಕ್ಕೆ ನಮಗೆ ಕೇವಲ ಒಂದು ಸಹಕಾರಿ ಬ್ಯಾಂಕ್ಲಿಂದ ನಮಗೊಂದು ಇಪ್ಪತ್ತು ಲಕ್ಷ ರೂಪಾಯಿ ಸಿಕ್ತು. ಉಳಿಕಿದ್ದ ನ್ಯಾಷನಲೈಸ್ ಬ್ಯಾಂಕ್ಗಳಿಗೆ ಹೇಳಿದ್ರು ಬರೇ ಅವರು ಅದು ತೊಗೊಂಡ್ ಬರ್ರಿ ಇದು ತೊಗೊಂಡ್ ಬರ್ರಿ ಹಂಗೆ ತಿರುಗಾಡಿಸೋದ್ರಾಗನೇ ನಮಗೆ ಹೊತ್ತು ತೆಗೆದ್ರ ಹೊರತಾಗಿ ನಮ್ಗೆ ಏನೋ ಅವರಿಂದ ಹೆಲ್ಪ್ ಆಗಲಿಲ್ಲ. ಇಲ್ಲಿ ಇಮಿಡಿಯೇಟ್ಲಿ ನಾಲ್ಕು ದಿವಸನಾಗ ಐದು ದಿವಸನಾಗ ಬಿಜಾಪುರ ಸಹಕಾರಿ ಬ್ಯಾಂಕ್ದವ್ರು ನಮ್ಗೆ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟರು. ಅಷ್ಟರ ಮೇಲಿಂದ ತಗೊಂಡು ಶುರು ಮಾಡಿವಿ, ನಡೆದದ. ಇನ್ನು ಮತ್ತೆ ಏನಾರ ಮುಂದೆ ಮತ್ತೆ ಅವಶ್ಯಕತೆ ಬಿತ್ತು ಅಂತಂದ್ರೆ ಮತ್ತೆ ಹೆಂಗ್ ಪ್ರಯತ್ನ ಮಾಡ್ಬೇಕು.
ಈಗ ಇಡೀ ರಾಜ್ಯದೊಳಗ carbon dioxide ಘಟಕ ಎಷ್ಟು?
ಇದು ಬಿಜಾಪುರದಲ್ಲಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದು ನಮ್ಮದು ಮೊದಲೇ ಘಟಕ. ಆಲ್ರೆಡಿ ಈಗ ಬೆಳಗಾವ್, ಹುಬ್ಬಳ್ಳಿ, ಹೊಸಪೇಟೆ ಮೂರು ಕಡೆ ಅವ ನಮ್ಮ. ಅದು ಬಿಟ್ರೆ ಮಹಾರಾಷ್ಟ್ರದ ಕೋಲ್ಹಾಪುರದ, ಸೋಲಾಪುರ, ಅವು ಬಿಟ್ಟು ಬೇರೆ ಕಡೆ ಎಲ್ಲಿಯೂ ಇಲ್ಲ. ಅದಕ್ಕೆ ಬಿಜಾಪುರದಾಗ ಆತಂದ್ರೆ ಇಲ್ಲಿ ಸುತ್ತಮುತ್ತ ಬಿಜಾಪುರ, ಬಾಗಲಕೋಟ್, ಜಮಖಂಡಿ, ಮುಧೋಳ್, ಮುದ್ದೇಬಿಹಾಳ ಎಲ್ಲ ಇವು ತಾಲೂಕಾ ಪ್ಲೇಸ್ನಾಗ ಇದ್ರದ್ದು ಡಿಮಾಂಡ್ ಸಾಕಷ್ಟಿದೆ. ಅದಕ್ಕೆ ಆ ಜನರಿಗೆ ಎಲ್ಲರಿಗೂ ದೂರ ಹೋಗಿ ತಗೊಂಡ್ ಬರೋದು ಮಾಡೋದು ಸ್ವಲ್ಪ ತೊಂದರೆ ಆಗುವಂತದ್ದು ಒಂದು ಅವಕಾಶ ಇತ್ತು. ಅದು ಮೇಲೆ ತಪ್ಪು. ಎಲ್ಲರಿಗೂ ನಾವು ಅದನ್ನ ಇದು ಹೆಚ್ಚಿಗೆ ಪಬ್ಲಿಸಿಟಿ ಆತಂದ್ರೆ ಎಲ್ಲರಿಗೂ ಗುರುತಾಗ್ತದೆ. ಎಷ್ಟೋ ಜನಕ್ಕೆ ಏ carbon dioxide ಬಿಜಾಪುರದಾಗ ಏನು ಶುರು ಆಗ್ತದೆ, ಆಗುದಿಲ್ಲ. ಹಿಂಗೊಂದು ಇದು ಒಂದು ಯೂನಿಟ್ ಸ್ವಲ್ಪ ದೊಡ್ಡ ಪ್ರಮಾಣದೊಳಗೆ ಅದ.
ಇದು ಉತ್ಪಾದನೆ ಇದು ಉತ್ಪಾದನೆ ಯಾವ ರೀತಿ?
ಹಿಂಗ ಮಂದಿದು ಒಂದು ಇದರದ್ದು ಒಂದು ಲಿಕ್ವಿಡ್ ಅಂತ ಬರ್ತದೆ, carbon dioxide ಲಿಕ್ವಿಡ್ ಬರ್ತದೆ. ಅದನ್ನ ಲಿಕ್ವಿಡ್ ತಯಾರು ಮಾಡುವಂಥವ್ರು ಅನೇಕ ಸಕ್ಕರೆ ಕಾರ್ಖಾನೆದೊಳಗೆ ಒಂದು ಯೂನಿಟ್ ಹಾಕೊಂಡಿರ್ತಾರೆ. ಇಲ್ಲಿ ನಮ್ಮಲ್ಲಿ ಮುಧೋಳಕದ, ಅಥಣಿಗದ ಮತ್ತು ಸುತ್ತಮುತ್ತಲು ನಮಗೆ ಸಮೀಪ ಆಗುವಂತ ಪ್ಲೇಸ್ದೊಳಗದ. ಅದಕ್ಕೆ ಅವ್ರದ್ದೊಂದು ಪ್ರೊಸೀಜರ್ ಅದ. ಅದನ್ನ ಮಾಡಿಕೊಂಡು ಅದು food grade C O two ಅಂತ ತೆಗಿತಾರೆ. ಅಂದ್ರೆ ಈ ಸೋಡಾ ಗ್ಯಾಸ್ದೊಳಗೆ ಮೊದಲು ಬರ್ತಿದ್ದು ರೀ, ಈ ಸಕ್ಕರೆದ ಬ ಇದ್ರದ್ದು ತೆಗೆದು ಅದನ್ನು ಕೊಡ್ತಿದ್ರು, ವಾಸ ಬರ್ತಿತ್ತು. ಹಾ, ಅದರ್ಲಿಂದ ಎಷ್ಟೋ ಸೋಡಾದವರು ಅದನ್ನ ಬಿಟ್ಟು ಬಿಡ್ತಿದ್ರು, ಯಾಕಂದ್ರೆ ವಾಸ ಬಂದ್ರೆ ಯಾರು ಮಾಡ್ತಾರೆ.
Ethanol ethanol
ಅದಕ್ಕೆ ಈಗ ಇತ್ತೀಚೆಗೆ ಈಗ ನಮ್ಮ ನಿರಾಣಿ ಶುಗರ್ ಫ್ಯಾಕ್ಟ್ರಿದವ್ರದ್ದು ಶುರು ಆದವು. ಅವರು ಹಿಡ್ಕೊಂಡು ಅನೇಕ ಒಂದು ನಮ್ಮ ಬಿಜಾಪುರ ಇದ್ರೊಳಗೆ ಅವೈಲಬಿಲಿಟಿ ಮೊದಲು ಅದನ್ನು ಒಂದು ನೋಡ್ಬೇಕಾಗಿತ್ತು ನಾವು.
Maximum sugar maximum sugar ಫ್ಯಾಕ್ಟರಿಯಿಂದ ಇದನ್ನ ಹೆಚ್ಚು ಒಂದು
availability ಸಾಕಷ್ಟಿದೆ. ಶುಗರ್ ಫ್ಯಾಕ್ಟ್ರಿಲಿಂದನೇ ಅದನ್ನ ಪ್ಯೂರಿಫೈ ಮಾಡಿ ಅದಕ್ಕೊಂದು ಅವರು ಮೇಲೆ ತಮ್ಮದೊಂದು ಘಟಕದ ಆ ಅದ್ರೊಳಗನ ಅವರು ಲಿಕ್ವಿಡ್ ತಯಾರು ಮಾಡ್ತಾರೆ. ಅದು ಫುಡ್ ಗ್ರೇಡ್ ಅಂದ್ರು ಒಂದು ಬರ್ತದ. ಅದು ಸೋಡಾ ಇದ್ರೊಳಗೆ ಅದು ಯಾವುದೇ ಸ್ಮೆಲ್ ಇಲ್ಲಿ ಅಂತದ್ದು ಏನೂ ಬರೋಲ್ಲ.
ಅಲ್ಲ, ಇದೇನ್ ಸಿಲಿಂಡರ್ ಆಕಾರವಾದ ಎಷ್ಟರದ್ದು ಇರ್ತದ ಸಿಲಿಂಡರ್?
ಸಿಲಿಂಡರ್ ಸಿಲಿಂಡರ್ ನಮ್ಮ ಸಿಲಿಂಡರ್ ನಮ್ಮ ಹತ್ರ ಇರ್ತಾವ.
ಅಲ್ಲ, ಎಷ್ಟರದ್ದು, ಎಷ್ಟು
ಸೈಜ್.
ಅದ್ರೊಳಗ ಸೈಜ್ ಅವರಿ ಒಂದು ಮೂವತ್ತೊಂದು ಕೆಜಿ ಸೈಜ್ ಕೆಪಾಸಿಟಿ ಬರ್ತದೆ, ಒಂದು ಹದಿನೆಂಟು ಕೆಜಿ ಬರ್ತದೆ, ಒಂದು ಒಂಬತ್ತು ಕೆಜಿ, ಹಿಂಗ ಒಂದು ಮೂರು ಸೈಜ್ ಅದ.
ಇದು ಕಂಟೆಂಟ್?
ಯಾರಿಗೆ ತಮಗೆ ಎಷ್ಟೆಷ್ಟು ಪ್ರಮಾಣದ ರಿಕ್ವೈರ್ಮೆಂಟ್ ಅದ ಆ ಪ್ರಕಾರ ಇಟ್ಕೋತಾರೆ. ಈಗ ಸಣ್ಣ ಸಣ್ಣ ಇದ್ದವ್ರಿಗೆ ಎಲ್ಲ ಒಂಬತ್ತು ಕಿಲೋದು ಹದಿನೆಂಟು ಕಿಲೋದು ಯೂಸ್ ಮಾಡ್ತಾರೆ. ಈ ಸ್ವಲ್ಪ ದೊಡ್ಡ ಯೂನಿಟ್ ಇದ್ದವರು ಮೂವತ್ತೊಂದು ಕಿಲೋದು ಮಾಡ್ತಾರೆ.
ಇದು ಬಳಕೆ ಯಾವ ಸಂದರ್ಭದಲ್ಲಿ ಆಗುತ್ತೆ?
ಇದು ಬಳಕೆ ಅಂತಂದ್ರೆ ನಿತ್ಯ ಬಳಕೆ ಅದ ಇದು. ಯಾಕಂದ್ರೆ ಈಗ ಸೋಡಾದ್ ಹೆಂಗದ, ಇವನ್ನ ಬ್ಯಾಸಿಗೆ ಒಳಗಂತ ಅಷ್ಟೇ ಅಲ್ಲ, ಇವನ್ನ ಚಳಿಗಾಲದಾಗನು ಕೆಲವು ಮಂದಿ ಸೋಡಾ ಯೂಸ್ ಮಾಡೋರು ಇರ್ತಾರೆ. ಸೋಡಾ ಆಗಲಿ ಸಾಫ್ಟ್ ಡ್ರಿಂಕ್ಸ್. ಆಮೇಲೆ ಈಗ ಇನ್ನೊಂದು ರೀಸೆಂಟ್ಲಿ ನಮಗೆ ಇದು ಬಂದದ್ದು ವೈನ್ ಫ್ಯಾಕ್ಟ್ರಿ ಅವ ಇಲ್ಲಿ ಬಿಜಾಪುರದೊಳಗೆ ಮೂರು, ಅವರಿಗೂ ಕೂಡ ಇದರದ ಅವಶ್ಯಕತೆ ಇದೆ. ನಾವು ಅಲ್ಲಿ ಹೋಗಿ ಭೇಟಿಯಾಗಿ ಬಂದಿವಿ. ಅವರು ಇಲ್ಲಿ ನಮಗೆ ಏನ್ರಿ ಗುರ್ತೇ ಇಲ್ಲಲ್ಲ, ನಾವು ಹೊರಗ್ಲಿಂದ ತೊಗೊಂಡು ಬರ್ತಿದ್ದೀವಿ ಅಂದ್ರು. ಆಯ್ತು ರೀ ಅಂತ ತಿಳ್ಕೊಂಡು ಅವ್ರಿಗೂ ಹೇಳಿವಿ, ಅವ್ರಿಗೂ ಕೊಟ್ಟಿವಿ. ಮತ್ತೆ ಇದ್ರೊಳಗೆ ಒಂದು ಇನ್ನೊಂದು ಅಡಿಷನಲ್ ಏನಂತಂದ್ರೆ, ಇದನ್ನ ಯಾವ್ದಾದ್ರು ಒಂದು ಶುಭ ಸಂದರ್ಭದೊಳಗ, ಲಗ್ನದೊಳಗಾಗ್ಲಿ ಅಥವಾ ಒಂದು ಯಾವ್ದೇ ಜಾತ್ರೆ ಒಳಗಾಗ್ಲಿ, ಅದಕ್ಕೆ ಒಂದು ಬ್ಲಾಸ್ಟ್ ಅಂತ ಮಾಡ್ತಾರೆ. ಬ್ಲಾಸ್ಟ್ ಅಂತಂದ್ರೆ ಒಂದು ಮಷಿನ್ ಇರ್ತದೆ. ಆ ಮಷಿನ್ದೊಳಗ ಕಾಗದದ ಸಣ್ಣ ತುಕಡಿಗಳು, ಕಲರ್ ಕಲರ್ ಕಾಗದಗಳು, ಹೂವ, ಹಿಂಗ ನಿಮ್ಗೆ ಏನ್ ಬೇಕದು ಹಾಕಿ ಈ ಗ್ಯಾಸ್ಗಳು ನಾವು ಅದನ್ನ ಪ್ರೆಷರ್ಲಿಂದ ಬಿಟ್ಬಿಟ್ಟು ಅಂದ್ರೆ ಮ್ಯಾಲೆ ಎಕ್ದಮ್ ಹಾರಿ ಬಿಡ್ತಾವ. ಅದು ನೋಡ್ಲಿಕ್ಕೆ ಒಂದ್ ಸ್ವಲ್ಪ ಅಟ್ರಾಕ್ಷನ್ ಅದು.
ಈ ಡಿಜೆ ಅದು ಎಲ್ಲ ಬರ್ತಿದ್ದ ಆ ಸಂದರ್ಭದಲ್ಲಿ ಇಟ್ಟಿರ್ತಾರೆ ನೋಡ್ಬೇಕು.
ಹಾ, ಆ ತರದ ಒಂದು ಅಟ್ರಾಕ್ಷನ್ ಅದ. ಅದಕ್ಕೆ ಅದು ಒಂದು ಕೂಡ ಇದಕ್ಕೊಂದು ಸೈಡ್ ನಮಗ ಎಷ್ಟು ಬೇಕಷ್ಟು ಇದ್ರದ್ದು ಉಪಯೋಗ ತಕ್ಕೋಬೇಕು ಅನ್ನೋ ಉದ್ದೇಶದಿಂದ ಆ ಮಷಿನ್ ಕೂಡ ನಾವು ತಂದಿಟ್ಟಿದೀವಿ. ನಾಳೆ ಇಪ್ಪತ್ತಾರನೇ ತಾರೀಕು ಅದರದ್ದು ಒಂದು ಟ್ರಯಲ್ ತೋರಿಸ್ತೀವಿ.
ಇದು ನೈ- ನೈಸರ್ಗಿಕವಾಗಿ ಇದು ಏನ್ ತೊಂದರೆ
ಏನೂ ಇಲ್ಲ. ಸಿ ಓ ಟು ಗ್ಯಾಸ್ ಅಂತಂದ್ರೆ ಇದು ಏನೂ ಇಲ್ಲ. ನಮ್ಮ ಆಲ್ರೆಡಿ ನಮ್ಮ ಇದ್ರೊಳಗೆ ಏನಿರ್ತದ ಹವಾ ಇದ್ರೊಳಗೆ ಇದು ಆಕ್ಸಿಜನ್, ಸಿ ಓ ಟು, ಅರ್ಥ ಇದು ಯಾವುದು ಅರ್ಗಾನು, ನೈಟ್ರೋಜನ್, ಅದ್ರೊಳಗೆ ಇದು ಒಂದು. ಇನ್ಫ್ಯಾಕ್ಟ್ ಇದು ಏನಾದ್ರೂ ಬೆಂಕಿ ಗಿಂಕಿ ಎಲ್ಲಾರ ಹತ್ತಂದ್ರೆ ಅದನ್ನ ಆರಿಸೋ ಸಂದರ್ಭದೊಳಗೆ ಈ ನಮ್ಮ ಫೈರ್ ಎಕ್ಸ್ಟಿಂಗ್ವಿಷರ್ದೊಳಗು ಕೂಡ ಯೂಸ್ ಆಗ್ತದೆ ಆಗ್ತದೆ.
ಬಳಕೆ
ಹಿಂಗಾಗಿ ಏನೋ ಇದು ಇದ್ರಲಿಂದ ಧೋ ಇದು ಹಾನಿಯ ಕಾರಕ ಏನೂ ಇಲ್ಲ, ಅಂಶ ಇಲ್ಲ, ಯಾವುದೇ ರಿಸ್ಕ್ ಇಲ್ಲ, ಹಾನಿಕಾರಕ ಇಲ್ಲ. ಆಮೇಲೆ ಈಗ hospital ಡಿಸ್ಅಡ್ವಾಂಟೇಜಸ್ ಅಂತಂದ್ರೆ ಈಗ ಎಲ್ಲಾದ್ರೂ ಆಕ್ಸಿಜನ್ ಲೀಕ್ ಆಯ್ತು ಅಂತಂದ್ರೆ ಅಲ್ಲಿ ಸಿ ಓ ಟು ಹೆಚ್ಚಿಗಾಗಿ ಆಕ್ಸಿಜನ್ ಪ್ರಮಾಣ ಕಡಿಮೆ ಆಯ್ತು ಅಂತಂದ್ರೆ ಆಗುವ ಚಾನ್ಸ್ ಅದ.
Sir, dis sir dis disadvantages ಏನದು?
ಬಟ್ ಅದಕ್ಕೆ ಆಗ್ಲಿಕ್ಕೆ ಅವಕಾಶನೇ ಇಲ್ಲ. ಯಾಕಂದ್ರೆ ನಾವು ಸಿಲಿಂಡರ್ಗಳು ತುಂಬಿ ಇಡುವುದೇ ಇಲ್ಲ ಸ್ಟಾಕ್.
ಸೇಫ್ಟಿ.
ಯಾರು ಬರ್ತಾರಲ್ಲ ಆಗಿಂದಾಗಿ ತುಂಬಿ ಅವ್ರಿಗೆ ಕೊಟ್ಬಿಡ್ತೀವಿ.
ಸ್ಟಾಕ್ ಬರೋದು.
ನಮ್ಮ ಹತ್ರ ಸ್ಟಾಕ್ ಇಡುವುದೇ ಇಲ್ಲ ನಾವು. ಇಟ್ವಿ ಅಂತಂದ್ರೆ ಅದು ಏನಾಗ್ತದೆ, ಎಲ್ಲಾದ್ರೂ ಲೀಕೇಜ್ ಆದ ಆಗೋ ಚಾನ್ಸಸ್ ಇರ್ತದೆ. ಮತ್ತು ಕಾಂಪ್ಯಾಕ್ಟ್ ಏರಿಯಾ ಇರ್ತದೆ, ಸಣ್ಣ ರೂಮ್ ಇತ್ತು.
ಅದೇ ಸರ್.
ಈಗ ನಮ್ಮದು ದೊಡ್ಡದ ಏರಿಯಾ ಅದ, ಅಲ್ಲಿ ಓಪನ್ ಗ್ರೌಂಡ್ ಅದ, ಹಿಂಗಾಗಿ ಅದ್ರದ್ದು ಅವಕಾಶನೇ ಇಲ್ಲ.
ಇದು ನಮ್ಮಿಂದ ಎಕ್ಸ್ಪೋರ್ಟ್ ಆಗ್ತದ ಬೇರೆ ಕಡೆಯಲ್ಲಿ?
ಗ್ಯಾಸ್ ಈಗ ನಮ್ಮಲ್ಲಿ ನಮ್ಮ ಎಲ್ಲೇ ಇಲ್ಲ.
ಎಲ್ಲಿವರೆಗೆ ನೀವು ಸಪ್ಲೈ ಮಾಡ್ಬೋದು?
ಓನ್ಲಿ ನಾವು ಬಿಜಾಪುರ ಅಷ್ಟೇ ನಾವು ಈ ದೃಷ್ಟಿಯೊಳಗೆ ಇಟ್ಕೊಂಡಿವಿ, ಬೇರೆ ಕಡೆ ಎಲ್ಲಿಯೂ ಇಲ್ಲ. ಏ, ಬಿಜಾಪುರ್, ಬಾಗಲಕೋಟೆ, ಉಳ್ಕಿದ ಕಡೆ ಎಲ್ಲಿಯೂ ನಮ್ದು ಕೊಡುವ ಉದ್ದೇಶ ಇಲ್ಲ. ಮತ್ತು ನಮ್ಮ ಹತ್ರ ಅಷ್ಟು ಇನ್ನೂ ಇಲ್ಲ, ಮ್ಯಾನ್ ಪವರ್ ಇನ್ನೂ ಇಲ್ಲ. ಅದು ಸ್ವಲ್ಪ ಇಂಪ್ರೂವ್ ಮಾಡ್ಕೋತ ಹೋಗ್ತೀವಿ. ಮುಂದೆ ಏನಾದ್ರೂ ನಮಗೆ ಅನುಕೂಲ ಆಯ್ತು ಅಂತಂದ್ರೆ ಹೆಚ್ಚಿಗೆ ಹೆಚ್ಚಿಗೆ ಡೆವಲಪ್ ಮಾಡ್ತೀವಿ. ಅದಕ್ಕೆ ತಾವು ಎಲ್ಲರೂ ಅವತ್ತು ಇಪ್ಪತ್ತಾರು ತಾರೀಕಿಗೆ ಬರಬೇಕು. ಕಾರ್ಯಕ್ರಮಗಳನ್ನು ಪ್ರತ್ಯಕ್ಷವಾಗಿ ನೀವು ನೋಡ್ದಂಗೆ ಆಗ್ತದೆ. ಮತ್ತೆ ಇದ್ರ ಬಗ್ಗೆ ನಮಗೆ ಸಾಕಷ್ಟು ಒಂದ್ ಸ್ವಲ್ಪ ನಿಮ್ಮಿಂದ ಉಪಯೋಗ ಆಗ್ಲಿ ಅಥವಾ ಒಂದು ಮಂದಿಗೆ ಎಲ್ಲರಿಗೂ ಮುಟ್ಲಿ, ಇದು ನಮ್ಮ ಇದು ಅಂತ ತಿಳ್ಕೊಂಡ ಉದ್ದೇಶ ಅದ.
ಗ್ಯಾಸ್ ಗೊತ್ತಾಗಿದೆ ಕುಲಕರ್ಣಿ ಅವರು.